ಬಂದಿರಿ, ನಿಮ್ ಹೆಣಕ್ ಹತ್ತು ಹದಿನಾರು ಸಾವಿರ ರೂಪಾಯಿ ನಿಮ್ ಹೆಣ ಚಂದ ಮಾಡಿ ಕೊಡ್ಸ್ಯಾರ ಅವರು.
ಹೌದು, ಕರೆ ಅದ.
ಹೌದಾ?
ಅವ್ರ ನನ್ನ ಹೆಣಕ್ ಬಿಡದ್ರ ಮುಂಜಾನೆ ಸಾವಿರ ರೂಪಾಯಿ ನಿನ್ ಹೆಣಕ್ ನಾ ಬಡಿತೀನಿ ಅಷ್ಟೇ.
ಹೌದು, ನೀವು ನನ್ನ ಹೆಣಕ್ ಬಡಿದ್ರಂದ್ರ ಮನಿ ಹೋಗಿ ನಿಮ್ಮ ಮಗಳ ಹೆಣಕ್ ನಾ ಬಡಿಬೇಕಾಗ್ತದ.
ಹಾ, ಇಲ್ಲಿಂದ ಇಲ್ಲೇ ಇರ್ತದೆ. ಎಲ್ಲಾರು ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ.
ಹೌದೌದು.
ನನ್ನಪ್ಪ ಕನಕದಾಸರ ಮಾತು ಹೇಳಿದ್ರು.
ಏನ್ ಹೇಳ್ಯಾರಪ್ಪ?
ಏನ್ ಹೇಳ್ರಿ, ಇದನ್ನೇ ಹೇಳಿರು.
ಹೌದು, ಹೊಟ್ಟಿ
ನಿನ್ ಲಕ್ಷ ಇಲ್ಲಿ ಕೊಡು ಕಟ್ಟಿ ಹೇಳು ಅಂದ್ರ ಮಗಲಾಗ ಅವ್ನು ನಿನಗ ಹಳೆಯ ಬೇಕಾ?
ಹೌದೌದು, ಸನೇಕ ಬೇಕ್ರಿಪ್ಪ.
ಹಾ, ಹೌದಿಲ್ಲ?
ಲವ್ ಚಮಕ್ ಸನೇಕಿತ್ತಾರ ಜಗ್ತದ.
ಹೆಂಗ ಇರ್ಲಿ.
ಹೌದು, ಹೌದ, ಲೋಪದೋಷಗಳು.
ಆ ಅದಕ್ಕಾಗಿ ಹಳೆಯ ನಾಟ ಪ್ರೀತಿ ಮಾಡ್ತೇನೋ.
ಹೌದು, ಹೆಂಗದ ನೋಡ್ರಿ ಕರಿ ಕುದ್ರಿ.
ಇರ್ಲಿ, ಏನೋ ಸಂಘದಲ್ಲಿ ಲೋಪದೋಷಗಳು ಕಂಡು ಬಂದ್ರು ಕೂಡ ತಪ್ಪನ್ನು ಬದಿಗಿಟ್ಟು ಒಪ್ಪಣದ ಮಾತ್ರ ಸ್ವೀಕಾರ ಮಾಡ್ತೀರಿ ಅಂತಕ್ಕ ದೈವಕ್ಕೆ ಎದ್ದದಲ್ಲದ ಕಾಲು ಬೀಳೋದಾಗೋದಿಲ್ಲ.
ಹೌದೌದ, ಕಂಡು ಬಂದ್ರು ಕೂಡ ದರ ಆಗ್ತಾವೇನ್ರಿ?
ದನು ಏನಾಗೋದಿಲ್ಲ ತಮ್ಮ, ಟೈಮ್ ಬಲ ಆಗ್ತದ.
ಟೈಮ್ ಬಾಳ ಆಗ್ಯದ.
ಇದೇ ಮೈಕನ್ನು ನಿಮ್ಮ ಪಾದ ತಿಳ್ಕೊಂಡು ಎಲ್ಲರಿಗೂ ಭಕ್ತಿಯಿಂದ ಇಲ್ಲಿಂದ ಅನೇಚ್ಚಿ ನಮಸ್ಕಾರವನ್ನ ಮಾಡಿ, ಈಗಾಗಲೇ ಕಮಿಟಿ ಹಿರಿಯರ ಮಾತು ಹೇಳಿದ್ರು.
ಮಾಡಿ ಏನ್ ಹೇಳ್ಯಾರಪ್ಪ?
ಏನು ಹೇಳಿದ್ರಪ್ಪ ಅಂದ್ರ, ಇವತ್ತು ಅಮೋಘ ಸಿದ್ಧನ ಸಂತತಿಯೊಳಗ ನೀವು ಪ್ರಶ್ನೆ ಮಾಡಿ, ಮಾಳಿಂಗರಾಯನ ಸಂತತಿಯೊಳಗ ಅವ್ರ ಅಮೋಘ ಸಿದ್ಧನ ಸಂತತಿ ಅವ್ರ ಪ್ರಶ್ನೆ ಮಾಡ್ತಾರ.
ಹೌದು ಹೌದು ಹೌದು, ನೀವು ಪ್ರಶ್ನೆ ಮಾಡ್ರಿ. ಹೌದು
ಪ್ರಶ್ನೆ ಮಾಡ್ರ ಬುಕ್ಕಿನೊಳಗಿರ್ಬೇಕು.
ಹೌದು, ಮೊದಲ ಕಂಡ್ಯಾಳಿರ್ಬೇಕು ನೋಡಾಕ.
ಆ ನಂದೊಂದು ಮಾತದ, ಅಮೋಘ ಸಿದ್ಧನ ಬುಕ್ಕ ಬರೆದಿರ್ತಕ್ಕಂಥ ಸಿದ್ಧ ಸಿರಿ ಒಂದೇ ಬುಕ್ ಅದರಿ.
ಏನ್ರಿಪ್ಪ? ಹೌದೌದೌದು
ನಿಮಗೊಂದು ಮಾತು ಹೇಳ್ತೀನಿ, ಅಮೋಘ ಸಿದ್ಧನ ಇತಿಹಾಸ ಹೊಂಡಬೇಕಾರ ಸಿದ್ಧ ಸಿರಿ ಬುಕ್ಕ ಮದಗೊಂಡ ಮಹಾರಾಜರು ಏನು ಬರದಾರಲ್ಲ ಒಂದೇ ಬುಕ್ಕ, ಅದೇ ಗಟ್ಟಿ ಮಾಲ.
ಹೌದೌದ, ಒಂದ್ ಬೇಕಾದ್ರ ಹೌದೌದು ಹೌದೌದ್ರಿಪ್ಪ.
ಇವ್ಯಾನು ಉಳ್ಕದ್ದು ಬರ್ದಾರಲ್ಲ ಇವೆಲ್ಲಾ ತಪ್ಪ ತಪ್ಪ ಹಂಗಾಯ್ತು ಹಿಂಗಾಯ್ತು ಕಾಗೆ ಗುಬ್ಬನ ಕತಿಗಳದಾವು.
ಹೌದು ಹೌದೌದ್ರಿಪ್ಪ.
ಬಾಳರ ಅಮೋಘ ಸಿದ್ಧನ ಇತಿಹಾಸ ಹೊಂಡಬೇಕ್ರ ಎಟ್ಟ ಬುಕ್ನ್ಯಾಗ ಹೊಂಡತಪ್ಪನ ಬಾಳರ ಒಂದ್ ಏಳು ಬ್ಯಾಡ ಎಂಟು ಬುಕ್ ರೀ ನೇರವಾಗಿ ಇಟ್ಟೇ ಬುಕ್ನ್ಯಾಗ ಅಮೋಘ ಸಿದ್ಧನ ಇತಿಹಾಸ ಹೊಂಡ್ತದ.
ಅಷ್ಟೇ ಬುಕ್ಕ. ಹೌದೌದು
ಮತ್ ನೀವ್ ಕೇಳತ್ತಿಲ್ರಿ ಅಮೋಘ ಸಿದ್ಧನ ಬುಕ್ನ್ಯಾಗ ಕೇಳತ್ತಂದ್ರ ಎಂಟೇ ಬುಕ್ನ್ಯಾಗ ಪಟ ಪಟ ಉತ್ತರ ಕಿತ್ತು ಬಿಡ್ತಾರ ಅವ್ರು.
ಹೌದು
ಹೌದಿಲ್ಲ?
ಹೌದೌದು.
ಮತ್ತಿಂದ ಹೇಳೋರು ಹಾಲ ಮತಕ್ಕ ಸಂಬಂಧ ಪಟ್ಟಂಗ
ಏನತ್ರಿ? ಹೌದು, ಹಾಲು ಮತ್ತಕ್ಕ.
ಸಂಬಂಧ ಪಟ್ಟಂಗ ವಂಶಾವಳಿ ಒಳಗ ಕೇಳ ಒಂದ್ ಕಾಕ ಒಂದ್ ಸುಮ್ಮ ಒಂದ್ ಸ್ವಲ್ಪ ಸಮಾಧಾನ ಇರು.
ಹೌದೌದು ಹೌದು
ನೀ ಬುಕ್ನ್ಯಾಗ ಹಾಕಂದ್ರ ಬುಕ್ನ್ಯಾಗನೆ ಹಾಕ್ತೀನಿ, ಬುಕ್ನ್ಯಾಗ ತಪ್ಪು ಬರ್ದಾರ ಕಾಕ ಒಂದ್ ಮಾತು ಹೇಳ್ತೀನಿ ಕೇಳು.
ಹೌದೌದು ಹೌದು
ಹಾ, ನೀ ಬುಕ್ನ್ಯಾಗ ಹಾಕಂದ್ರ ಮುಂದಿನ ಸಂಜೆ ಹತ್ತಲ್ಲ ಹನ್ನೆರಡು ಬುಕ್ ಹನ್ನೆರಡು ಪ್ರಶ್ನೆ ಹಾಕ್ತೀನಿ ಬುಕ್ನ್ಯಾಗ, ಇಲ್ಲ ಅನ್ನಂಗಿಲ್ಲ.
ಹೌದು, ಅದೇನ್ ಪ್ರಶ್ನೆ ಇಲ್ಲ ನಮ್ದು. ಹೌದೌದು
ಯಾಕಂದ್ರ ಅಮೋಘ ಸಿದ್ಧನ ಇತಿಹಾಸ ತಪ್ಪು ಬರದಾರ ಬುಕ್ನ್ಯಾಗ, ಮಾಳಿಂಗರಾಯನ ಇತಿಹಾಸನು ತಪ್ಪು ಬರದಾರ.
ಹೌದೌದು ಹೌದು ಹೌದು,
ಹೌದಿಲ್ಲ ಕಾಕ? ಬರ್ಯಾವ್ರು ಯಾರು ನಮ್ಮಂತವ್ರೇನೆ ಬರದಾರ.
ನಮ್ಮಂತವ್ರನ್ನ ಬರೋರ್ರಿಪ್ಪ. ಹೌದು
ಅದಕ್ಕ ವಿಷಯ ಬುಕ್ನ್ಯಾಗನೆ ಕೇಳಿದ್ರಪ್ಪ ಅಂದ್ರ ಮತ್ತ ಬುಕ್ನ್ಯಾಗನೆ ಕೇಳ್ಬೇಕದ್ ಇಲ್ಲ.
ಹೌದು
ಹಾಲು ಮತ್ತ ಧರ್ಮಕ್ಕ ಧಕ್ಕೆ ಬರದಂಗ ಸಿದ್ಧಾಟಿಕೆಯೊಳಗ ಪ್ರಶ್ನೆ ಕೇಳ ಅಂದ್ರಿಪ್ಪ ಅಂದ್ರ ಸಿದ್ಧಾಟಿಕೆ ಒಳಗ ಮಾತಾಡ್ತೀವಿ.
ಹೌದು ಹೌದೌದು ಹೇಳೋರ್ರಿಪ್ಪ.
ಎರಡೂ ಮಾತು ಹೇಳ್ಯಾರವ್ರು. ಇವತ್ತು ಹೋಗಿ ನೋಡ್ರೆ ಇರ್ಬೇಕು, ಹೌದಿಲ್ರಿ ಯಾರ?
ಹೌದು,
ಹಾ, ಇವತ್ತು ಗುತ್ತಪ್ಪ ದೇವರ ಜಾತ್ರೆ ನಡೆದ ಇಂಥ ತಾರೀಕಿಗೆ ಇಲ್ಲೇ ಟಗರಿನ ಸರ್ತ ನಡೆದ ಹೋಗಿ ನೋಡ್ರ ಸಿದ್ಧಾಂತ ಮಾತು ಇರಬೇಕು.
ಜಾತ್ರೆ ಸುಮ್ಮ ಬಾಯಿ ಮತ್ಲೆ ಟಗರಿನ ಜಾತ್ರೆ ನಡೆದೈತಿ ಅಂದ್ರೆ ನಮ್ಮ ಮಕ್ಕಳಲ್ಲ.
ಇಂಥ ತಾರೀಕಿಗೆ ಇಷ್ಟನೇ ಗಂಟಿಷ್ಟ ಗಂಟೆಗೆ ಇಂಥ ತಾರೀಕಿಗೆನ ಇಂಥ ತಿಂಗಳದಾಗಿದ್ದು ಅಂತೇಳಿ
ಟಗರ್ ಕಟ್ತದ ಅಂತೇಳಿ ಅದನ್ನ ಗುರ್ತ ನೋಡ್ರಿ ಗುರ್ತಾಗ್ಬೇಕದು.
ನೋಡ್ರು ಕೂಣಾಗಿರ್ಬೇಕು ಒಂದು, ಇಲ್ಲಂದ್ರ ಪುರಾಣದಾಗಿರ್ಬೇಕು ಒಂದು ವಿಷಯ.
ಹೌದೌದು. ಹೌದೌದ್ರಿಪ್ಪ. ಹೌದೌದು.
ಹೌದಿಲ್ಲ?
ಹೌದೌದು.
ಹೋಗಿ ನೋಡ್ರ ಸಿದ್ಧಾಂತ ಮಾತ್ರ ಇರಬೇಕು, ಇಲ್ಲಂದ್ರ ಪುರಾಣದಾಗರ ಇರಬೇಕು.
ಹೌದು. ಹೌದೌದು.
ಎರಡ ಮಾತನಾಗ ಕೇಳಿರ ಹೇಳ್ಯಾರ.
ಹೌದು.
ಆ ಮಾತು ಹೇಳ ಸರ್ಜೋಡ ಕಲಾವಂತ ಹೇಳೋರು ಹಾಲು ಮತ್ತ ಹೆಡ್ಲೈನ್ ದೊಳಗು.
ಏನ್ ಹೇಳ್ಯಾರಿಪ್ಪ? ಹೌದು, ಹಾಲ ಮತ್ತ ಹೆಡ್ಲೈನ್.
ಬಹುಶಃ ನಮ್ಮ ಹಾಲು ಸರುಗಳು ಹನುಮಂತ ಮಾಸ್ತರ್ ಹೆಡ್ಲೈನ್ ಅಂತೇಳಿ ಬಾಯಾಟ್ ಆಗ್ಯದ ಕಾಣ್ತದ.
ಹೌದು, ಬಾಯಟ್ ಆಗ್ಯದ್ರಿಪ್ಪ.
ಆ ಅದಟ್ ಬಾಯಾಟ್ ಮಾಡ್ಕೊಂಡು ಅದಟ್ ಕೆಲವೊಂದ್ ಮಂದಿ ಕೆಲವೊಂದ್ ಮಂದಿ ಪಿ ಡಿ ಎಫ್ ಮಾಡ್ಯಾರ.
ಹೌದೌದು.
ಆ ಪಟ್ನ ಪ್ರಶ್ನೆ ಹಾಕ್ಬಿಡ ಉತ್ತರ ಸಿಕ್ಕಿ ಬಿಡ್ತಾವ.
ಹೌದು.
ಆ ಹಾಲ್ ಮತ್ತ ಹೆಡ್ಲೈನ್ ಅಂತಾರ ಅವರು ಕೆಳಗಿನವರು, ಮ್ಯಾಲಿನ ಸರ್ಗಳ ಹಾಲ್ ಮತ್ತಗ ಸಂಬಂಧಪಟ್ಟಂಗಂತ್ರಿ ಅವ್ರು ಹೇಳ್ತಾರ.
ಹೌದು. ಹೌದು. ಹೌದೌದು.
ಹೌದಿಲ್ಲ?
ಹೌದು.
ಇರ್ಲಿ, ಅವ್ರ ಹ್ಯಾಂಗ ಕೇಳಿದ್ರ ಕಮಿಟಿ ಅವರು ಹೋಗಿ ನಾವು ಸಿದ್ಧಾಂತರ ಇರಬೇಕು ಒಂದು, ಇಲ್ಲದ್ರ ಬುಕ್ನ್ಯಾಗರ ಇರಬೇಕು ಒಂದು, ಎರಡರಾಗ ಒಂದು ಮಾತಿರ್ಬೇಕು ಅನ್ನುವಂತ ಮಾತನ್ನ ಹೇಳ್ಯಾರ.
ಹೌದು. ಹೌದು. ಇಲ್ಲ. ಹೌದೌದ್ರಿಪ್ಪ. ಹೌದೌದು. ಹೇಳ್ಯಾರ್ರಿಪ್ಪ.
ಅದಕ್ಕ ಅವರು ಕೂಡ ನಮಗ ಪ್ರಶ್ನೆ ಕೇಳ್ಯಾರ.
ಕೇಳ್ಯಾರಿಪ್ಪ.
ಏನು ಕೇಳಿರು?
ಏನ್ ಕೇಳ್ಯಾರಿ?
ನನ್ನಪ್ಪ ಜಗದ್ಗುರು ರೇವಣ ಸಿದ್ಧ, ರೇವಣ ಸಿದ್ಧ ಹಾಲು ಮತಕ್ಕ ಮೂರು ಗುರುದಾನ.
ಹೌದು. ಹೌದು.
ರೇವಣ ಸಿದ್ಧನ ಗುಡಿ ಒಂದು ಊರೊಳಗದ, ಒಂದು ಊರೊಳಗದ.
ಅದ.
ಆ ಊರೊಳಗಿರ್ತಕ್ಕಂಥ ರೇವಣ ಸಿದ್ಧನ ಗುಡಿ ದರ್ಗಾಗತೆ ಐತಿ.
ಹೌದು.
ಹೌದಿಲ್ಲ?
ಹೌದು.
ದರ್ಗಾ ಸೇಮ್ ನೋಡಾಕ ದರ್ಗಾ ಸೇಮ್ ಕಾಣ್ತದ.
ಹೌದು.
ಇದು ಯಾವ ಊರಾಗ ಐತಿ ಅನ್ನುವಂತ ಮಾತನ್ನ ಒಂದು ಪ್ರಶ್ನೆ ಕೇಳ್ಯಾರ.
ಹೌದು. ಇನ್ನೊಂದು
ಇನ್ನೊಂದು ಪ್ರಶ್ನೆ ಕೇಳ್ಯಾರ.
ಏನ್ ಕೇಳ್ಯಾರಿಪ್ಪ?
ಒಬ್ಬ ಬ್ರಾಹ್ಮಣ ಆಗಿರ್ತಕ್ಕಂಥವ ಒಬ್ಬ ಬ್ರಾಹ್ಮಣ ಆಗಿರ್ತಕ್ಕಂಥವ ಕುರಿ ಬಲಿ ಕೊಡ್ಲಿಕ್ಕತ್ತಿದ್ದ.
ಹೌದು. ಹೌದು.
ಆ ಕುರಿ ಆಗಿರ್ತಕ್ಕಂಥದ್ದು ಹೊಳ್ಳಿ ಬ್ರಾಹ್ಮಣನ ಜೋಡಿ ಮಾತಾಡ್ಯದ.
ಹೌದು.
ಕುರಿ ಆಗಿರ್ತಕ್ಕಂಥದ್ದು ಬ್ರಾಹ್ಮಣನ ಜೋಡಿ ಮಾತಾಡ್ಯದ.
ಹೌದು. ಮಾತಾಡ್ಯದ.
ಕುರಿ ಆದವ್ರು ಬ್ರಾಹ್ಮಣ ಕಡಿಲಿಕ್ಕೆ ಏನು ಕುರಿ ಬಲಿ ಕೊಡ್ಲಿಕ್ಕತ್ತಲ್ಲ, ಆ ಬಲಿ ಕೊಡುವಂತ ಬ್ರಾಹ್ಮಣನ ಹೆಸರೇನು ಅನ್ನುವಂತ ಮಾತನ್ನ ಕೇಳ್ಯಾರ.
ಹೌದು. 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 ಹೌದು.
ರೇವಣ ಸಿದ್ಧನ ಪ್ರಶ್ನೆ ಏನು ಕೇಳ್ಯಾರಲ್ಲ, ಇದು ಮಾತ್ರ ಇನ್ನ ನಾ ವಿಚಾರ ಮಾಡ್ಲಿಕ್ಕತ್ತೀನಿ, ಉತ್ತರ ನನಗ ಕೂನಿಲ್ಲ.
ಹೌದು. ಹೌದು. ಹೌದೌದು.
ಹೌದಿಲ್ಲ?
ಹೌದು.
ಯಾಕಂದ್ರ ಬುಕ್ನ್ಯಾಗ ತೋರ್ಸಂದಾರ.
ಹೌದು.
ಯಾಕಂದ್ರ ಅವ್ರ ನಾವು ಹಾಡೋರು ಇಲ್ಲಿ ಒಬ್ರೇ, ಮಾತಾಡೋರು ಒಬ್ರೇ ಅನ್ನುವಂತ ಮಾತನ್ನ ಹೇಳಿ ಆ ಅದಕ್ಕ ಇನ್ನೊಂದು ಪ್ರಶ್ನೆ ಏನು ಕೇಳಿರ್ಲ, ಇನ್ನೊಂದು ಏನು ಕೇಳಿರು?
ಹೌದೌದು. ಹೇಳಿ. ಇನ್ನೊಂದು ಪ್ರಶ್ನೆ. ಹೌದೌದು.
ಒಬ್ಬ ಬ್ರಾಹ್ಮಣ ಆಗಿರ್ತಕ್ಕಂಥ ಕುರಿ ಬಲಿ ಕೊಡೋ ಸಂದರ್ಭದ ಆ ಕುರಿಯಾಗಿರ್ತಕ್ಕಂಥ ಹೊಳ್ಳಿ ತಿರುಗಿ ಮಾತಾಡಿದ.
ಮಾತಾಡ್ಯದ.
ಅದ ಏನು ಮಾತಾಡಿದ?
ಹೌದೌದು.
ಆ ಕುರಿ ಆದವ್ರು ಯಾರು ಮತ್ತ ಕುರಿ ಬಲಿ ಕೊಡತಕ್ಕಂಥ ಬ್ರಾಹ್ಮಣನ ಹೆಸರೇನು ಅನ್ನುವಂತ ಮಾತನ್ನ ಕೇಳ್ಯಾರ.
ಹೌದು. ಹೆಸರು ಏನು? ಹೌದು.
ನಿಮ್ಮ ಪ್ರಶ್ನೆ ಉತ್ತರ ನೇರವಾಗಿ ಎಲ್ಲದಪ್ಪ ಅಂದ್ರ ಹಾಲು ಮತದ ಸಿದ್ಧರ ಶಿವನುಡಿ ಬುಕ್ಕ, ಹಾಲು ಮತದ ಸಿದ್ಧರ ಶಿವನುಡಿ ಬುಕ್ನೊಳಗ ಆ ಎಷ್ಟನೇ ಪುಟ್ಟ ಪೇಜ್ ಒಳಗ ಉತ್ತರದಪ್ಪ ಅಂದ್ರ ಒಂದ್ ನೂರ ಆ ಹದಿನೈದನೇ ಪುಟ್ಟ ಪೇಜ್, ಒಂದು ನೂರ ಹದಿನೈದು ಮತ್ತು ಹದಿನಾರನೇ ಪುಟ್ಟ ಪೇಜ್ ಒಳಗ ಕುರಿ ಆದವರು ಆ ಬ್ರಾಹ್ಮಣ ಯಾರಪ್ಪ ಅಂದ್ರ ಮಾಧವ ಎಂಬ ಬ್ರಾ ಹೆಸರಿನ ಓರ್ವ ಬ್ರಾಹ್ಮಣ.
ಹೌದು. ಹೌದು. ಯಾರಿಪ್ಪ? ಹೌದು.
ಮಾಧವ ಮಾಧವ ಅನ್ನುವಂತ ಬ್ರಾಹ್ಮಣ ಅವನು ಕೂಡ ಒಂದು ಸಲ ಕುರಿ ಬಲಿ ಕೊಡುವಂತ ಸಂದರ್ಭದಾಗ ಆ ಕುರಿ ತಾಯಿಗಿರ್ತಕ್ಕಂಥದ ಶಾಪ ಕೊಟ್ಟದ ಆ ಬ್ರಾಹ್ಮಣಗ.
ಹೌದು. ಹೌದು. ಹೌದು.
ಅವೇ ಬ್ರಾಹ್ಮಣನ ಮುಂದೆ ಹುಟ್ಟಿ ಬಂದನ. ಆ ಬ್ರಾಹ್ಮಣ ಹೆಸರನ್ನೇ ಮಾಧವನ. ಆ ಕುರಿನೂ ಆಗಿ ಹುಟ್ಟಿ ಬಂದವನೇ ಮಾಧವನೆಂಬ ಕುರಿ.
ಹೌದು.
ಆ ಕುರಿ ಹಾಗೆ ಹುಟ್ಟಿ ಬಂದವ ಬ್ರಾಹ್ಮಣನ ಹೆಸರು ಏನದಲ್ಲ ಮಾಧವ ಅನ್ನುವಂತ ಬ್ರಾಹ್ಮಣ ಏನದಲ್ಲ, ಅವ ಬ್ರಾಹ್ಮಣನೇ ಆ ಕುರಿಯಾಗಿ ಹುಟ್ಟಿ ಬಂದನ.
ಹೌದು. ಹೌದು.
ಅವೇ ಕುರಿಯಾಗಿ ಹುಟ್ಟಿ ಬಂದಿರತಕ್ಕಂತ ಬ್ರಾಹ್ಮಣ ಇಲ್ಲಿ ಯಾಕಪ್ಪ ಅಂದ್ರ ಕುರಿ ಬಲಿ ಕೊಡುವಂತ ಸಂದರ್ಭದ ಕುರಿ ಹೊಳ್ಳಿ ತಿರುಗಿ ಮಾತಾಡಿದ.
ಹೌದು.
ಯಾಕಂದ್ರ ಆ ಎಲ್ಲಿ ಅದಪ್ಪ ಅಂದ್ರ ಆ ಯಜ್ಞ ಯಾಗಾದಿಗಳನ್ನು ಬಲುಪಶಿ ಮಾಡಲು ಬಂತನ ಬಂದು ನಿಂತ ಕುರಿ ಈ ರೀತಿ ಮಾತನಾಡಿತು.
ಹೌದು.
ಎಲ್ಲೋ ಬ್ರಾಹ್ಮಣ, ಈ ಎಲ್ಲ ಯಜ್ಞ ಯಾಗಾದಿಗಳಿಂದ ನಿನಗೇನು ಪ್ರಯೋಜನ ಅಂತ ಕೇಳ್ತದ ಪ್ರಶ್ನೆ.
ಹೌದು. ಹೌದು.
ಇದರ ಇದರಿಂದ ಬರ್ತಕ್ಕಂಥ ಫಲಗಳು ನಶ್ವರ ಅಶಾಶ್ವತ ಅನ್ನುವಂತ ಮಾತನ್ನ ಹೇಳಿ ಮುಂದ ಆ ಕುರಿ ಮಾತು ಏನು ಕೇಳಿದಪ್ಪ ಅಂದ್ರ ಮಾಧವನೆಂಬ ಬ್ರಾಹ್ಮಣ ಕುರಿ ಮಾತು ಕೇಳಿ ಅದಕ್ಕೆ ಆಶ್ಚರ್ಯ ಆಯ್ತು, ನಮಸ್ಕಾರ ಮಾಡಿದವ.
ಹೇಳಿ. ಹೌದು.
ಕುರಿ ಬಲಿ ಕೊಡ್ಲಾಕತ್ತಿದ್ದಲ್ಲ ಆ ಮಾಧವನ ಬ್ರಾಹ್ಮಣ, ಆ ಕುರಿ ಹೊಳ್ಳಿ ತಿರುಗಿ ನನ್ನ ಬಲಿ ಕೊಡ್ಲಿಕತ್ತಿ, ನನ್ನ ಬಲಿ ಕೊಡ್ಲಿಕತ್ತಿದವ್ರೆ ನಿನಗೆ ಏನು ಪ್ರಯೋಜನ ಅಂತ ಹೊಳ್ಳಿ ತಿರುಗಿ ಮಾತು ಕೇಳ್ತದ ಕುರಿ.
ಹೌದು. ನನ್ನ ಬಲ್ಲಿ ಕುಡ್ಲಾಗತ್ತಿ, ಹೌದು.
ಹೊಳ್ಳಿ ತಿರುಗಿ ಮಾತು ಕೇಳಿದಾಗ ಹೊಳ್ಳಿ ಮಾಧವ ಅನ್ನುವಂತ ಬ್ರಾಹ್ಮಣ ಹೊಳ್ಳಿ ಕೇಳ್ತಾನ, ಯಾವ ಕರ್ಮದಿಂದ ಮೇಕೆ ಜನ್ಮ ನಿನಗ ಬಂತೋ ಯಪ್ಪ ಅಂತ ಕೇಳಿದವ ಆ ಕುರಿಗೆ.
ಏನತ್ತ? ಹೌದು. ಹೌದು.
ಅವಾಗ ಮುಂದ ಅದು ಕೂಡ ಮುಂದ ಘಟನೆ ಹೇಳ್ಯದ, ನಾನು ಕೂಡ ಯಜ್ಞ ಯಾಗಾದಿಗ ಮಾಡುತ್ತ ಮುಂದೆ ಕುರಿ ಬಲಿ ಕೊಡುತ್ತ ಆ ಕುರಿ ತಾಯಿ ನನಗ ಶಾಪ ಕೊಟ್ಟದ, ಅದಕ್ಕ ಹೊಳ್ಳಿ ನಾ ಕುರಿಯಾಗಿ ಹುಟ್ಟಿ ಬಂದೀನಿ.
ಏನತ್ತಿ? ಅದಕ್ಕ ನಾ ಕುರಿಯಾಗಿ ಹುಟ್ಟಿ ಬಂದೀನಿ.
ಅವನೇ ನಾ ಯಾರಪ್ಪ ಅಂತಾರ ಮಾಧವನೆಂಬವನು ಕುರಿಯಾಗಿ ಹುಟ್ಟಿದ್ದು ಅನ್ನುವಂತ ಮಾತನ್ನ ಒಂದು ನೂರ ಐವತ್ತ ಒಂದು ನೂರ ಹದಿನೈದು ಮತ್ತು ಹದಿನಾರನೇ ಪುಟ್ಟ ಪೇಜ್ ಒಳಗ ಸಿದ್ಧರ ಶಿವನುಡಿ ಬುಕ್ಕಿನೊಳಗ ಗುರುಗಳ ನಿಮ್ಮ ಉತ್ತರದ ಹೌದಿಲ್ಲ ಅನ್ನುವಂತ ಮಾತನ್ನ ಹೇಳಿ ಇನ್ನೂ ಒಂದು ಪ್ರಶ್ನೆ ಉತ್ತರ ಹುಡುಕ್ಯಾಡ್ಲಿಕ್ಕತ್ತೀನಿ.
ಹೌದೌದು. ಹೌದೌದು. ಹೇಳಿ. ಹೌದೌದು. ಹೌದೌದು.
ಯಾಕಪ್ಪ ಅಂದ್ರ ಹಾಲು ಮತ್ತು ಬುಕ್ಕಿನೊಳಗ ಹಾಕ್ಯಾರಪ್ಪ ಅಂದ್ರ ಒಂದ್ ಐದು ಪ್ರಶ್ನೆ ಹಾಕಿ ಆ ಸಾವಿರಾರ ಒಂದ್ ಹತ್ತು ಇಪ್ಪತ್ತು ಮಂದಿ ಮಾಸ್ತರ್ಗಳ ಗಾಡ್ಯಾಗ ಬಂದು ಜೀಪ್ ಗಂಟ್ಲಿ ಪುರಾಣ ತಗೊಂಡ್ ಬಂದ್ ಬೆಳತಾನ ಹುಡುಕ್ಯಾಡ್ರ ಉತ್ತರ ಸಿಗುದಿಲ್ಲ
ಹೌದು. ಇಪ್ಪತ್ತು ಮಂದಿ ಮಾಸ್ತರ್ ಕಿತ್ತೆ ಕಿತ್ತಿರ್ತಾರೆ ಬಳ್ತಕ ಎಂಡ ಕಣ್ಣಾಗಿಲ್ಲ.
ಸಿಗುದಿಲ್ಲ. ಆದ್ರೂ ಏನೋ ನನ್ನಪ್ಪನ ಗುರುವಿನ ಆಶೀರ್ವಾದದಿಂದ ಒಂದು ಉತ್ತರ ಸಿಕ್ಕದ, ಒಂದು ಉತ್ತರ ಹೇಳಿದೀನಿ, ಇನ್ನೊಂದು ಉತ್ತರ ನನಗ ದಯವಿಟ್ಟ ನೇರವಾಗಿ ಕೂನಿಲ್ಲ ಅನ್ನುವಂತ ಮಾತನ್ನ ಹೇಳಿ ಸರಜೋಡ ಕೆಲವಂದ್ರ ಕಲ್ಲವ ಕಡಮ ಕೊಟ್ಟಪ್ಪ ಅಂದ್ರ
ಹೌದೌದು. ಹೌದು. ಹೇಳಿ. ಹೌದು, ಮಲ್ಲ ದೋಸೆ ಕುಡಿಲೇಬೇಕು. ತೂತು ತೂತು ಮ್ಯಾಗ ಚಟ್ನಿ ಹಚ್ಚಿ ಕೊಡ್ರಿ, ಸ್ವಾದ ಬರ್ಬೇಕದು.
ಹೌದಿಲ್ಲ.
ಹೌದು.
ಆ ಹ್ಯಾಂಗಪ್ಪ ಅಂದ್ರ ಇವತ್ತ ನನ್ನಪ್ಪ ಪದ್ಮ ಯಾರು ಅಮೋಘ ಸಿದ್ಧ, ಅಮೋಘ ಸಿದ್ಧನ ಹೆಂಡತ್ಯಾರು ಪದ್ಮಾವತಿ.
ಹೆಂಗ್ರಿ? ಹೌದು. ಯಾರ್ರಿಪ್ಪ? ಹೌದೌದು.
ಪದ್ಮಾವತಿಗೆ ಅಮೋಘ ಸಿದ್ಧ ಒಂದು ಸಂದರ್ಭದಾಗ ಬೋಧನೆ ಕೊಟ್ಟಾನ.
ಹೌದೌದು.
ಏನಂತೇಳಿ ಬೋಧನೆ ಕೊಟ್ಟಾನು?
ಹೌದು.
ಹೌದಿಲ್ಲ?
ಹೌದು.
ಅಮೋಘ ಸಿದ್ಧ ಪದ್ಮಾವತಿಗೆ ಬೋಧನೆ ಕೊಟ್ಟಾನ.
ಹೌದು.
ಬೋಧಿಸಿದನ, ಏನಂತೇಳಿ ಬೋಧಿಸಿದನು ಅನ್ನುವಂಥದ್ದು ಒಂದು ಪ್ರಶ್ನೆ.
ಒಂದು.
ಇನ್ನೊಂದು ಮಾತ.
ಏನ್ರಿಪ್ಪ?
ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ಕೈಲಾಸದಿಂದ ಧರಣಿಗಳು ಬರುವಂತ ಸಂದರ್ಭದಾಗ ಹೋಮದ ಕಂಬಳಿ, ನೇಮದ ಬೆತ್ತ, ಬಡವಗ ಭಾಗ್ಯ, ಬಂಜಿಗೆ ಫಲ, ಮುಂದೆ ನಂದಿಗೆ ಮಾಡ್ಕೊಂಡು, ಹೆಣ್ಣು ತಂದೆಗೆ ಮಾಡ್ಕೊಂಡು ಸಂಗಾಟ ಬಯಲು ಭೂತಲ ಸಿದ್ಧನ ಕರ್ಕೊಂಡು ಧರಣಿಗಿಳಿದು ಬಂದಾನ ಅಮೋಘ ಸಿದ್ಧ.
ಹೌದು. ಏನಾಗ್ಯದ್ರಿ? ಹೌದಾ? ಹೌದು.
ಹೌದಿಲ್ಲ?
ಹೌದು.
ನಂದಿ ಕರ್ಕೊಂಡು ಬಂದಾನ.
ಹೌದಾ?
ಹೌದಿಲ್ಲ? ಅಮೋಘ ಸಿದ್ಧನ ಕೂಣೇನದ?
ಕೋಣೆನದ?
ಜಾಡಿ, ಬೆತ್ತ, ಭಂಡಾರ ಚೀಲ ಎಲ್ಲ ಅದ.
ಹೌದು.
ಆದ್ರ ಒಂದ್ ಊರಾಗ ನಂದಿಗೆ ಜಾಡಿ, ಭಂಡಾರ ಚೀಲ, ಬೆತ್ತದ. ಎಲ್ಲದ, ಯಾವ ಜಿಲ್ಲಾ, ಯಾವ ತಾಲೂಕು, ಯಾವ ಊರಾಗದ ಅನ್ನುವಂತ ಮಾತನ್ನ ನೇರವಾಗಿ ಎರಡು ಪ್ರಶ್ನೆ ಗುರುಗಳಿಗೆ ಕೇಳಿದ್ದಾಗ್ಯದ.
ಹೌದಾ? ಹೌದೌದು.
ಮುಂದಿನ ಸಂಜ್ಞಾಗ ಯಾಕಪ್ಪ ಅಂದ್ರೆ ಎಲ್ಲಿ ಅವ್ರ ಅಮೋಘ ಸಿದ್ಧನ ಸಂತತಿ ಕೇಳ ಅಂದ್ರ ಸ್ವಲ್ಪ ನಾವು ಹುಡುಕಾಡಿ ತೆಗಿಬೇಕಾಗುತ್ತದ.
ಹೌದಾ? ಹೌದೌದು.
ಒಂದ್ ನಾಲ್ಕೇ ಐದಾರ ಬುಕ್ ಬರ್ತಾವ, ಅಟ್ಟೆ ಬುಕ್ನ್ಯಾಗ ತೆಗಿಬೇಕಾಗುತ್ತದ ಅನ್ನುವಂತ ಮಾತನ್ನ ಹೇಳಿ ಆ ಬಹಳ ಮಾತಾಡ.
ಹೌದೌದು. ಹೇಳಿ.
ಈಗ ಹೋಗಿ ನೋಡ್ರಿ, ಸಿದ್ಧಾಂತ ಇರ್ಬೇಕು, ಇಲ್ಲಂದ್ರ ಬುಕ್ನ್ಯಾಗರ ಇರ್ಬೇಕು.
ಹೌದೌದು. ಹೌದು.
ನಾಲ್ಕು ನೋಡಿ ಚಾಲ ಚಾಲ ಹಾಡಿ ನಮ್ಮ ಸರ್ಜೋಡಿ ಕಲಾವಂತರಿ ಪಾಳೆ ಕೊಡೋನು.
ಹೌದು. ಹಾಡಿ. ಹೌದೌದು.
ಏನ್ ಮಾತಾಡ್ತಾರಲ್ಲ, ಮತ್ತೆ ಹೆಂಗ ಪ್ರಶ್ನೆ ಕೇಳ್ತಾರ, ಮತ್ತೆ ಹಂಗ ಮಾತಾಡೋನು ಅನ್ನುವಂತ ಮಾತನ್ನ ಹೇಳಿ ನಾಲ್ಕು ನೋಡಿ ಚಾಲ ಯಾವ್ದು ಹಾಡವ?
ಹೌದೌದು. ಹಂಗ ಹೇಳಿ. ಯಾವ್ದಪ್ಪ ಹುಟ್ಟಿದ ಊರಿಗೆ ಹೋದ ಕರಿಶಂಕರನ ಕಟ್ಕಟ್ಟಿ ಬಿಡ್ತಾರ.
ಏಯ್.